ಉಡುಪಿ: ಮೊಬೈಲ್ ಕಳೆದುಕೊಂಡಿದ್ದ 18 ಮಂದಿಯ ಮೊಬೈಲ್ಗಳನ್ನು ಪತ್ತೆ ಮಾಡಿರುವ ನಗರ ಪೊಲೀಸರು ಸೋಮವಾರ ಅವರನ್ನು ವಾರಿಸುದಾರರಿಗೆ ಹಸ್ತಾಂತರಿಸಿದರು. ಸಾರ್ವಜನಿಕರು ತಾವು ಕಳೆದುಕೊಂಡಿದ್ದ ಮೊಬೈಲ್ಗಳ ಪತ್ತೆಗಾಗಿ ಸೆಂಟ್ರಲ್ ಇಕ್ವಿಪ್ಮೆಂಟ್ ರಿಜಿಸ್ಟರ್ ಮತ್ತು ಕೆಎಸ್ಪಿಇ ಲಾಸ್ಟ್ನಲ್ಲಿ ದೂರು ದಾಖಲಿಸಿದ್ದರು. ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದುಕೊಂಡಿದ್ದ ಒಟ್ಟು 3,53,400 ಮೌಲ್ಯದ ಒಟ್ಟು 18 ಮೊಬೈಲ್ಗಳನ್ನು ಪತ್ತೆ ಮಾಡಿದ್ದು, ಉಡುಪಿ ಡಿವೈಎಸ್ಪಿ ಪ್ರಭು ಡಿಟಿ ವಾರಿಸುದಾರರಿಗೆ ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿದ ಅವರು, ಮೊಬೈಲ್ ಕಳೆದುಕೊಂಡವರು ಸಿಇಆರ್ ಪೋರ್ಟಲ್ ಮೂಲಕ ದೂರು ದಾಖಲಿಸಿದ್ದು, ಅದರ ಮಾಹಿತಿ ಸ್ಥಳೀಯ ಪೊಲೀಸ್ ಠಾಣೆಗೆ ಲಭ್ಯವಾಗುತ್ತದೆ. ಅದರ ದೂರಿನ ಅನ್ವಯ ಪೊಲೀಸರು ಮೊಬೈಲ್ಗಳನ್ನು ಪತ್ತೆ ಹಚ್ಚಿದ್ದಾರೆ ಎಂದರು. ಫೋನ್ ಕಳೆದುಕೊಂಡವರಿಗೆ ಹುಡುಕಿ ವಾಪಸ್ ಫೋನ್ ಕೊಡುವ ಕೆಲಸ ಪೊಲೀಸರು ಮಾಡಿದ್ದಾರೆ. ಕಳೆದುಕೊಂಡ ಫೋನ್ ಸಿಗೋದೇ ಇಲ್ಲ ಅಂತ ಅಂದುಕೊಂಡಿದ್ದ ಜನರಿಗೆ ಪೊಲೀಸರು ಫೋನ್ ಹುಡುಕಿ ಕೊಟ್ಟಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ಜನ ಯಾರ್ಯಾರು ಮೊಬೈಲ್ ಕಳ್ಕೊಂಡಿದ್ರಿ, ನಿಮ್ಗೆ ಸಿಕ್ಕಿದೆ. ಅದು ಹೇಗೆ ಅಂದರೆ, ನೀವು ಕಳ್ಕೊಂಡ ತಕ್ಷಣ ಇ ಲಾಸ್ಟ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಅಪ್ಲೋಡ್ ಮಾಡಿ ನಿಮ್ದೇನು ಕಳೆದೋಗಿದೆ ಅಂತ. ನಂತರ CEIR ಒಂದು ಪೋರ್ಟಲ್ ಇದೆ. ಆ ಪೋರ್ಟಲ್ನಲ್ಲಿ ನಿಮ್ಗೆ ಕಳೆದು ಹೋದಂತಹ ಮೊಬೈಲಿನ ಎಲ್ಲ ಮಾಹಿತಿ, ಎಲ್ಲ ವಿವರಗಳನ್ನು ಅದರಲ್ಲಿ ದಾಖಲೆ ಮಾಡಿದಾಗ ಮತ್ತು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಯಾವುದು ಅಂತ ಅದರಲ್ಲಿ ಒಂದು ಕಾಲಮ್ ಇದೆ. ನೀವು ಅದರಲ್ಲಿ ದಾಖಲು ಮಾಡಿದಾಗ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಠಾಣೆಗೆ ಅದು ಕಳೆದು ಹೋಗಿರ್ತಕ್ಕಂಥ ಮೊಬೈಲ್ನ ಮಾಹಿತಿ ಇಲ್ಲಿಗೆ ಬರೋದು. ಈ ಠಾಣೆಯವರು ಆ ಮೊಬೈಲ್ ಬಗ್ಗೆ ಟ್ರ್ಯಾಕ್ ಮಾಡಿಕೊಂಡು ಹೋದಾಗ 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 ಯಾರೋ ಅದನ್ನು ಕಳ್ಳತನ ಮಾಡಿಕೊಂಡವರು ಬಳಸ್ತಾ ಇದ್ದುವಾಗ ಅದು ಸಿಕ್ಕಿಬಿಡ್ತದೆ. ಸಿಕ್ಕಾಗ ಮತ್ತೆ ಅವರನ್ನು ಫಾಲೋಅಪ್ ಮಾಡಿಕೊಂಡು ಹೋಗಿ ಹಿಡಿದು ನಿಮ್ಮ 18 ಮೊಬೈಲ್ಗಳನ್ನು ನಮ್ಮ ಎರಡು ಟೌನು ಠಾಣೆ ಪೊಲೀಸರು 2 ತಿಂಗಳಲ್ಲಿ ಪತ್ತೆ ಮಾಡಿದ್ದಾರೆ. ಅಂದರೆ ಯಾರೇ ಕೂಡ ತಮ್ಮ ಮೊಬೈಲ್ ಕಳ್ಳತನ ಆದ ತಕ್ಷಣ ಎಲ್ಲ ಹೋಯ್ತು, ಏನು ಮಾಡಲಿಕ್ಕಾಗೋದಿಲ್ಲ ಅನ್ನೋದಿಲ್ಲ. ಆ ರೀತಿ ಒಂದು ಇ ಲಾಸ್ಟಲ್ಲಿ ಮತ್ತು CIR ಪೋರ್ಟಲಲ್ಲಿ ನೀವು ಏನಾದರೂ ಈ ರೀತಿ ಮಾಹಿತಿಯನ್ನು ಫಿಲಪ್ ಮಾಡಿದರೆ ನಿಮ್ಮ ಮೊಬೈಲ್ ಆ್ಯಸ್ it is ನಾವು ಪತ್ತೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಲ್ಲಿ 18 ಮೊಬೈಲ್ಗಳನ್ನು 2 ತಿಂಗಳಲ್ಲಿ ಪತ್ತೆ ಮಾಡಿದ್ದಾರೆ. ಮುಂದೆ ಯಾರಾದರೂ ಸಾರ್ವಜನಿಕರು ಇದೇ ರೀತಿ ಮೊಬೈಲ್ ಕಳವಾದರೆ ಕೈ ಚೆಲ್ಲಿ ಕೂರೋದ್ರ ಬದಲಾಗಿ ಈ ರೀತಿಯಾಗಿ ಆ್ಯಪನ್ನು ಬಳಸ್ಕೊಂಡು, ಈ ತಂತ್ರಜ್ಞಾನವನ್ನು ಬಳಸ್ಕೊಂಡು ಮಾಹಿತಿ ಫಿಲಪ್ ಮಾಡಿದರೆ ಮುಂದೆ ಕಳೆದು ಹೋಗಿರ್ತಕ್ಕಂಥ ಜನರ ಮೊಬೈಲ್ಗಳನ್ನು ಕೂಡ ಪತ್ತೆ ಮಾಡಿಕೊಳ್ಳಿಕ್ಕೆ ಪೊಲೀಸರಿಂದ ಸಾಧ್ಯ ಇದೆ.